ಇನ್ನು ಸಚಿವ ಎಂಬಿ ಪಾಟೀಲ್ ಸಿಎಂ ಸಿದ್ದರಾಮಯ್ಯನವರನ್ನ ಸಮರ್ಥಿಸಿಕೊಂಡಿದ್ದಾರೆ. ಎಎಸ್ಪಿ ನಾರಾಯಣ ಬರಮನಿ ಮೇಲೆ ಸಿಎಂ ಹೊಡೆಯೋದಕ್ಕೆ ಹೋಗಿಲ್ಲ, ಘಟನೆ ನಡೆದಂತಹ ಸಂದರ್ಭದಲ್ಲಿ ನಾನು ವೇದಿಕೆಯ ಮೇಲೇನೆ ಇದ್ದೆ ಅಂತ ಸಿಎಂ ಅವರನ್ನ ಸಮರ್ಥಿಸಿಕೊಂಡಿದ್ದಾರೆ ಎಂಬಿ ಪಾಟೀಲ್. ಆ ರೀತಿ ಯಾವ ಘಟನೆಯೂ ನಡೆದಿಲ್ಲ, ಎಎಸ್ಪಿ ರಾಜೀನಾಮೆ ಬಗ್ಗೆ ನನಗೆ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಅವರ ಹೇಳಿಕೆ ಇದು.
ಎ ಎಸ್ ಪಿ ಸ್ವಯಂ ಒಂದು ನಿವೃತ್ತಿಯನ್ನು ತಗೊಳ್ಳೋದಕ್ಕೆ ಸರ್ಕಾರಕ್ಕೆಲ್ಲ ಲೆಟರ್ ಬರೆದಿದ್ದಾರೆ. ಬಟ್ ಅದನ್ನು ಅಕ್ಸೆಪ್ಟ್ ಮಾಡೋಕೆ ಏನಾದ್ರು ಹೊರಟಿದೆ ಸರ್ಕಾರ ಅಂತ.
ನನಗೆ ಗೊತ್ತಿಲ್ಲ, ಅದು ಮಿನಿಸ್ಟರ್ ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ.
ಅಂಗೀಕಾರ ಆಗಿದೆ ಸರ್. ಈಗ ಸರ್ಕಾರ ಅಲ್ಲ, ಯಾಕಂದ್ರೆ ಸಿಎಂ ವಿರುದ್ಧ ಆ ರೀತಿ ಸಿಎಂ ವೇದಿಕೆಯಲ್ಲಿ ಆ ವರ್ತಿಸಿದ್ರು ಅಂತ ಹೇಳಿ.
ಅವರು ನೋಡಿ, ನಾನು ಇದ್ದಲ್ಲಪ್ಪ ಅವತ್ತ, ನಾನು ನಾನೇ ಇದ್ದೀನಿ. ಅವ್ರು ಹೇಗೆ ಅಂತ ಮಾಡ್ಕೊ, ಅವ್ರು ಹೋಗಿದ್ದು ಹೊಡೆಯಕ್ಕೆ ಹೋಗಿದಾರೆ ಅಂತ ತಪ್ಪದು. ನಾನು ಇದು ನಾನೇ ಅವತ್ತೊಂದು ದಿವಸ ಅಲ್ಲಿ ಹೋಗಿ ಅಲ್ಲಿ ಹೋದ ಪಕ್ಕ ಅಲ್ಲಿ ಅವತ್ತೊಂದು ದಿವಸ.
Dharwad A S P ಸ್ವಯಂ ಒಂದು ನಿವೃತ್ತಿಯನ್ನು ತಗೊಳ್ಳೋ.
ಇನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಎಎಸ್ಪಿ ನಾರಾಯಣ ಬರಮನಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ವಿಆರ್ಎಸ್ ನಿರ್ಧಾರವನ್ನ ಈಗ ವಾಪಸ್ ಪಡೆದಿದ್ದಾರೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಿಯಾಕ್ಷನ್ ಇದು. ಈಗಾಗಲೇ ಸಿಎಂ ಹಾಗೂ ಗೃಹ ಸಚಿವರು ಅವರ ಬಳಿ ಮಾತಾಡಿದ್ದಾರೆ. ಎಎಸ್ಪಿ ನಾರಾಯಣ ಬರಮನಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ, ಈ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್.
ಲೆಟ್ರ್ ಬರೆದಿದ್ದಾಗಲಿ ಇದಾಗಲಿ ಗೊತ್ತಿಲ್ಲ. ಮಾಧ್ಯಮದಲ್ಲಿ ನಾನು ಬೆಳಗ್ಗೆ ನೋಡಬೇಕಾದ್ರೆ ಈ ಸ ಇದು ಬಂತು. ನಿನ್ನೆ ಮುಖ್ಯಮಂತ್ರಿಗಳೇ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದಾರಲ್ಲ, ಹೋಮ್ ಮಿನಿಸ್ಟ್ರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ we are S ತೊಗೊಳ್ಳಿಕ್ಕೆ ಬಿಡೋದಿಲ್ಲ, ನಾವು ಕರೆದು ಮಾತಾಡ್ತೀವಿ ಅಂತ ಹೇಳಿದಾರಲ್ಲ.
ಅಲ್ಲ, ಈ ಘಟನೆ ಆದಮೇಲೆ ಅಟ್ಲೀಸ್ಟ್ ಅವ್ರಿಗೊಂದು ಸಾಂತ್ವನ ಹೇಳೋದಾಗ್ಲಿ, ಕರೆದು ಮಾತಾಡೋದಾಗ್ಲಿ ಮಾಡಲಿಲ್ಲ. ಹೈಯರ್ ಆಫೀಸರ್, ಅವ್ರದ್ದೇ ಇಲಾಖೆ ಹೈಯರ್ ಆಫೀಸರ್ಗಳು ಕೂಡ ಮಾತನಾಡಲಿಲ್ಲ ಅಂತೇಳಿ ಅವ್ರ ಪತ್ರದಲ್ಲಿ ಉಲ್ಲೇಖ ಮಾಡಿ, ಅಂದ್ರೆ ನಂದು ಅಲ್ಲದೆ ಇರೋ ತಪ್ಪಿಗೆ ನಾನು ಶಿಕ್ಷೆಗೆ ಗುರಿ ಆಗಲಿಲ್ಲ ಅಂತ.
ಈ ಎಲ್ಲ ಪ್ರಕರಣಕ್ಕೆ ಹೋಮ್ ಮಿನಿಸ್ಟರ್ ಅವ್ರು ಹೇಳಿದ್ದಾರೆ, ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಡ್ಯೂಟಿಗೆ ಹಾಜರಾಗಿದ್ದಾರಂತೆ ನೋಡಿ, ವಾಪಸ್ ತಗೊಂಡಿದ್ದಾರಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.